ಇವತ್ತು ನಾನು ನಮ್ಮ ಚಿತ್ರದುರ್ಗ ಜಿಲ್ಲಾ ಕಾರಾಗೃಹವನ್ನ ವಿಸಿಟ್ ಮಾಡ್ತೀನಿ. ಈ ವಿಸಿಟ್ ನಲ್ಲಿ ನನಗೆ ಒಂದು ಗಮನಕ್ಕೆ ಬಂದಿದ್ದಂತ ಮುಖ್ಯ ವಿಷಯ ಏನಂದ್ರೆ, ಇಲ್ಲಿ 260 ಜನ ವಿಚಾರಣಾ ಬಂದಿಗಳು ಇದ್ದಾರೆ. ಸೊ ಇದರಲ್ಲಿ ನಾನು ಚೆಕ್ ಮಾಡಿದಾಗ 75 ಜನ ಈ POCSO ವಿಚಾರಣಾ ಬಂದಿಗಳು ಇಲ್ಲಿ ಇದ್ದಾರೆ. ಸೊ ಅವ್ರ ಜೊತೆ ನಾನು ಇಂಟರಾಕ್ಟ್ ಮಾಡಿದಾಗ ಅದರಲ್ಲಿ ಎಲ್ಲರೂ ಆಲ್ಮೋಸ್ಟ್ 99% ಕೂಡ ಅಪ್ರಾಪ್ತ ಹುಡುಗಿ ಜೊತೆ ಲವ್ ಅಫೇರ್, ಅಥವಾ ಮನೆಯವರು ಒತ್ತಡದಿಂದ ಮದುವೆ ಮಾಡಿಕೊಂಡು ಚೈಲ್ಡ್ ಮ್ಯಾರೇಜ್ ಆಗಿ, ಆಮೇಲೆ ಆ ಹುಡುಗಿ ಪ್ರೆಗ್ನೆನ್ಸಿ ಆಗಿ, ಅದು ಹಾಸ್ಪಿಟಲ್ ಪತ್ತೆ ಆಗಿ ಕೇಸ್ ಆಗಿರುವಂಥವ್ರು ಎಲ್ಲರೂ ಕೂಡ ಈ ತರದ ಯುವಕರೇ ಇದ್ದಾರೆ. ಸೊ 25 ಜನ ಯುವಕರು ನಮ್ಮ ಜಿಲ್ಲಾ ಕಾರಾಗೃಹನಲ್ಲಿ ಈ POCSO ಮತ್ತು ಚೈಲ್ಡ್ ಮ್ಯಾರೇಜ್ ಕೇಸಸ್ನಲ್ಲಿ ವಿಚಾರಣಾ ಬಂದಿಗಳಾಗಿ ಇದ್ದಾರೆ. ಇದೊಂದು ನಮ್ಮ ಸಮಾಜಕ್ಕೆ ಒಂದು ದೊಡ್ಡ ನಷ್ಟ ಅಂತ ಹೇಳ್ಬೋದು. ಇವರೆಲ್ಲ ಪಾಪ ಈ ಕಾನೂನುಗಳ ಬಗ್ಗೆ ಅರಿವಿಲ್ಲದ ಕಾರಣ ಈ ತರದ ಕೇಸಸ್ಗಳಲ್ಲಿ ಸಿಕ್ಕಾಕೊಂಡು ಇವರು ಜೈಲಲ್ಲಿದ್ದಾರೆ. ಸೊ ನನ್ನ ಒಂದು ಮೆಸೇಜ್ ಇಷ್ಟೇ ಎಲ್ಲ ಯುವಕರಿಗೆ, ಈ ತರದ ಒಂದು POCSO ಕಾನೂನು ಏನಿದೆ ಇದು ತುಂಬಾ ಸ್ಟ್ರಿಂಜೆಂಟ್ ಕಾನೂನಿದೆ. ಸೊ ಎಲ್ಲರೂ ಕೂಡ ಇದರ ಬಗ್ಗೆ ತಿಳ್ಕೋಬೇಕು ಮತ್ತು ಯಾವುದೇ ಕಾರಣಕ್ಕೂ ಅಪ್ರಾಪ್ತ ಹುಡುಗಿಯರನ್ನ ಮದುವೆ ಮಾಡ್ಕೋಬಾರ್ದು ಮತ್ತು ಅವ್ರ ಜೊತೆ ಶಾರೀರಿಕ ಸಂಬಂಧವನ್ನ ಬೆಳೆಸಬಾರ್ದು.